ಜನ್ಮದಿನವನ್ನು ಅರ್ಪಣೆ ಮಾಡಿದ್ದಾರೆ. ಎಲ್ಲರೂ ಯುವ ಜನಾಂಗ ಹೆಂಗಿರಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಹೇಗಿರಬೇಕು, ಏನೇನು ಶಿಸ್ತುಬದ್ಧವಾದ ಜೀವನ ಇರಬೇಕು ಅಂತ. ವಿವೇಕಾನಂದ ಅವರ ಮೊದಲ ಹೆಸರು ನರೇಂದ್ರ. ನರೇಂದ್ರ ಎರಡನ್ನೂ ಪಡೆಯಬೇಕಾದಂಥ ಯುವಜನರು ಸಾವಿರಾರು ಸಂಖ್ಯೆಯಲ್ಲಿ ಉದ್ಭವ ಆಗಬೇಕು. ಪ್ರತಿ ವರ್ಷ, ಪ್ರತಿದಿನ, ಪ್ರತಿ ಕ್ಷಣ ಉದ್ಭವ ಆಗಬೇಕು. ಆ ಒಂದು ಅವರ ಒಂದು ಜನ್ಮ ದಿನಾಚರಣೆ ನಿನ್ನೆ ಇತ್ತು, ಆದರೆ ಶಾಲೆಗಳ ರಜೆ ಇರೋದ್ರಿಂದ ಇವತ್ತು ನಾವು ಇಲ್ಲಿ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ.
ನೋಡಿತ್ತಲ್ಲ ಬರ್ದಿದ್ದ ಸಬ್ಜೆಕ್ಟ್.
ನೀವು ಎಷ್ಟೊಂದು ಶಿಸ್ತುಬದ್ಧ ಜೀವನವಾಗಿ ನಡೆಸ್ತೀರಿ, ಅದನ್ನು ನಿಮ್ಮ ಗುರಿ ಅಷ್ಟೇ ಇರ್ತದೆ. ಗುರಿ ಇದ್ದರೆ ಮಾತ್ರ ಸಾಧನೆ ಸಾಧ್ಯ. ಪ್ರತಿಯೊಬ್ಬರಿಗೂ ಒಂದು ಗುರಿ ಇರಬೇಕು, ಒಂದು ಶಿಸ್ತುಬದ್ಧ ಜೀವನ ಇರಬೇಕು. ಆಗ ನಿಮ್ಮ ಒಂದು ಶಕ್ತಿ, ನಿಮ್ಮ ಸಾಧನೆ ಬೆಳೀತದೆ. ಆ ಒಂದು ನಿಟ್ಟಿನಲ್ಲಿ ಯುವಜನರಲ್ಲಿ ಒಂದು ಜಾಗೃತಿ ಮಾಡ್ಬೇಕಂತ, ಮೂಡಿಸ್ಬೇಕಂತ ಹೇಳ್ಬಿಟ್ಟು ವಿಜಯವಾಣಿ ಪತ್ರಿಕೆ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಒಂದು ವಿದ್ಯಾರ್ಥಿಗಳಿಗಾಗಿ, ಯುವಜನರಿಗಾಗಿ ಒಂದು ಇದು ಮಾಡಿದ್ದೀವಿ. ಆ ಒಂದು ಇದರಲ್ಲಿ ಇವತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡು ಪ್ರಬಂಧ ಸ್ಪರ್ಧೆ ಪ್ರಥಮ ಸ್ಥಾನವನ್ನು ಪಡೆದಿರೋರು, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ, ಆಮೇಲೆ ಪಡೆದಿರೋದು ಎಷ್ಟೋ, ಭಾಗವಹಿಸಿರೋದು ಅಷ್ಟೇ ಮುಖ್ಯ. ಸ್ವಾಮಿ ವಿವೇಕಾನಂದವರು ಹೇಳ್ತಾರೆ, ಪಾಲ್ಗೊಳ್ಳೋದು ಅತಿ ಮುಖ್ಯ. ನಮ್ಮ ಗುರಿ ಪ್ರೈಸ್ ಅಲ್ಲ, ನಾನು ಪಾಲ್ಗೊಳ್ತಾ ಇದ್ದೀನಿ ಅನ್ನೋದು ಒಂದು ಗುರಿ ಆಗಬೇಕು ಪ್ರತಿಯೊಬ್ಬರದ್ದು. ನಾವು ಆಗಲ್ಲ ಅನ್ನೋದಲ್ಲ, ನಾವು ಮಾಡ್ತೀವಿ ಅನ್ನೋ ಛಲ ಬೇಕು. ಗುರಿ ಪಾಲ್ಗೊಳ್ಳೋದೇ ಒಂದು ಛಲ. ಆ ಒಂದು ಇದರಿಂದ ಇವತ್ತು ವಿದ್ಯಾರ್ಥಿಗಳೇನು ಪಾಲ್ಗೊಂಡಿದ್ದೀರಿ, ಇವರು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ರಘುಪತಿಗೌಡರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಶಾರದಾ ವಿದ್ಯಾಸಂಸ್ಥೆಯ ನಿವೃತ್ತ ಮುಖ್ಯ ಶಿಕ್ಷಕರು ಚಂದ್ರಾಯಪ್ಪ ಸರ್ ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸೂಪರ್, ಎಲ್ಲ ದಿಕ್ಕುಗಳಲ್ಲೂ ಕಣ್ಣಾಕಿ ಸರ್ ಭಾಗವಹಿಸಿದ್ದಾರೆ. ವಕೀಲರು ಜಯಪ್ಪ ಸರ್ಗೆ ಸ್ವಾಗತ ಬಯಸ್ತೀವಿ. ನಮ್ಮ ಯುವ ಮುಖಂಡರು ಸತೀಶ್, ನಂಗ್ಲಿ ಸತೀಶ್ ಅವರು ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಜ್ಞಾನಜ್ಯೋತಿ ಶಾಲೆಯ ಶಿಕ್ಷಕರಾದಂಥ ತ್ರೇಜಾವಾಣಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ವಿಜಯವಾಣಿ ಪತ್ರಿಕೆಯ ದರ್ಶನ್ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀವಿ. ಇಲ್ಲಿ, ಇಲ್ಲಿ, ಇಲ್ಲಿ. ಅದೇ ರೀತಿ ನರಸಿಂಹಮೂರ್ತಿ ಸರ್ಗೂ ಸ್ವಾಗತ ಬಯಸ್ತಾ ಇದ್ದೀವಿ. ನಮ್ಮ ವಿಶ್ವನಾಥ್, ನಮ್ಮ ಮಾಧ್ಯಮ ಮಿತ್ರರು, ಇವರೆಲ್ಲರಿಗೂ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇನ್ನೇನು ತಹಸೀಲ್ದಾರ್ ಮೇಡಮ್ ಅವರು ಬರ್ತಾರೆ.